ವಡಗೇರ ತಾಲೂಕಿನ ಗೋನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸೂಗೂರು ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ 7 ಮತ್ತು 12ರಲ್ಲಿ ಸರ್ಕಾರಿ ಭೂಮಿಯನ್ನ ಅನಧಿಕೃತವಾಗಿ ಒತ್ತುವರಿ ಮಾಡಿ ಸಾಗುವಳಿ ಮಾಡ್ತಿದ್ದು, ಕೂಡಲೇ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ಕಾರ ವಶಕ್ಕೆ ಪಡೆಯುವಂತೆ ಮಾಡಿದ ಮನವಿಗೆ ಜಿಲ್ಲಾಡಳಿತ ಸ್ಪಂದಿಸಿದೆ. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ವಡಗೇರಿ ತಹಶೀಲ್ದಾರರ ನೇತೃತ್ವದಲ್ಲಿ ಸ್ಥಳಕ್ಕೆ ತೆರಳಿದ ಕಂದಾಯ ಅಧಿಕಾರಿಗಳು, ಪೊಲೀಸ್ ಸರ್ವೆ ಇಲಾಖೆ ಅಧಿಕಾರಿಗಳು ತೆರಳಿ ಕಳೆದ 3 ದಿನಗಳಿಂದ ಕ್ರಮ ಕೈಗೊಂಡಿರುವುದು ಶ್ಲಾಘನೀಯ ಅಂತ ಇದೀಗ ಉಮೇಶ್ ಮುದ್ನಾಳ್ ತಿಳಿಸಿದ್ದಾರೆ. Mallikarjuna Malikeri, NKS TV4, Yadgir.
ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಸೂಗೂರು ಗ್ರಾಮದಲ್ಲಿ ಸುಮಾರು 48 ಎಕರೆ ಸರ್ಕಾರಿ ಗೈರಣೆದ್ದು ಕೆಲವು ಪಟ್ಟಭದ್ರತೆ ಶಕ್ತಿಗಳು ಕೆಲವರು ಏನದಂದರೆ ಅವ್ರವ್ರ ಹೊಲದ ಪಕ್ಕದಲ್ಲೇ ಒತ್ತುವರಿ ಮಾಡಿ ಭತ್ತ ಬೆಳೀತಕ್ಕಂಥ ವ್ಯವಸ್ಥೆ ನಿರಂತರವಾಗಿ ನಡೆದಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದ ತಕ್ಷಣ ತಕ್ಷಣ ಅವ್ರು ಏನದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಕ್ಷಣ ಅದನ್ನು ಆ ಎಲ್ಲ 48 ಎಕರೆನ ಸರ್ಕಾರಿ ಗೈರಣೆ ದಾಖಲೆ ಸಮೇತ ಅವರಿಗೆ ಕೊಟ್ಟಾಗ ಅದನ್ನು ತಕ್ಷಣ ವಶಪಡಿಸಿಕೊಳ್ಬೇಕು. ಅಲ್ಲೇನಾಗ್ತಂದ್ರೆ ಊರಲ್ಲಿ ಅವ್ರು ಮಾಡ್ಯಾರ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಇವ್ರು ಮಾಡ್ತೀವಿ ಅನ್ನೋದಕ್ಕೆ ಉದ್ದೇಶ 48 ಎಕರೆ ಪೂರಕ ಅಕ್ವೈರ್ ಆಗ್ಯದ. ಅದರಲ್ಲಿ ಅಂತ 2 ಎಕರೆ ಯಾವುದೋ ಸ್ಮಶಾನ ಕೊಟ್ಟರ, ಆ ಸ್ಮಶಾನ ಕೊಟ್ಟ ಜಾಗದಲ್ಲಿ ಕೆಲವು ಪಟ್ಟಭದ್ರ ಶಕ್ತಿಗಳು ಏನಾದ್ರು ಶೆಡ್ ಅಕ್ರಮ ಶೆಡ್ ನಿರ್ಮಾಣ ಮಾಡ್ಯಾರ. ಅದನ್ನು ತಕ್ಷಣ ಪೊಲೀಸ್ ಬಂದೋಬಸ್ತ್ನಲ್ಲಿ ಅದನ್ನು ತೆರವುಗೊಳಿಸ್ಬೇಕು. ಇವಾಗೇನದ ಜಿಲ್ಲಾ ಅಧಿಕಾರಿಗಳ ಆದೇಶದಂತೆ ಮಾನ್ಯ ತಹಶೀಲ್ದಾರ್ ವಡಗೇರಿ ಅವರು ಮತ್ತು ಅವರು ಕಂದಾಯ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಸಮ್ಮುಖದಲ್ಲಿ ಇವತ್ತು ಬೌಂಡ್ರಿ ಫಿಕ್ಸ್ ಮಾಡ್ಕೇಸಿ 48 ಎಕರೆ ಸರ್ಕಾರಿ ಭೂಮಿಯನ್ನು ಗುರುತಿಸಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ತಕ್ಷಣ ಅದಕ್ಕೆ ನಾಮಫಲಕ ಹಾಕಬೇಕು, ಮುಂದೆ ಅದನ್ನು ಯಾರು ಹೊಡಿದಂಥ ವ್ಯವಸ್ಥೆ ಮಾಡ್ಬೇಕು. ಹಂಗೇನೋ ಸರ್ಕಾರ ಮಾಡತ್ತಂದ್ರೆ ಸರ್ಕಾರ ಲೆವೆಲ್ದಾಗ ಅವ್ರವ್ರ ಹೆಸರಲ್ಲಿ ಯಾರನ್ನು ಮಾಡಿಕೊಡ್ಲಿ. ಅಕ್ರಮವಾಗಿ ಹೊಡ್ಲಿಕ್ಕೆ ಯಾರಿಗೂ ಕೊಡೋದು ಹಕ್ಕಿಲ್ಲ, ಅವ್ರು ಕೊಡಬಾರ್ದು, ಇಂಥದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಇದು ಸರ್ಕಾರ ಅಧಿಕಾರಿಗಳು ಸರ್ಕಾರಿ ಜಮೀನು ರಕ್ಷಣೆ ಮಾಡುವಲ್ಲಿ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ ಹಿಂದಿನ ಅಧಿಕಾರಿಗಳು. ಇನ್ನು ಮುಂದೆ ಇಂಥ ಘಟನೆ ನಡೆದಂತೆ ಯಾವಾಗ ಹಿಂದೆ ಆಗಿರುತ್ತೋ ಅವಾಗ ಎಚ್ಚೆತ್ಕೊಳ್ಬೇಕು. ಪೂರ ಆದ್ಮ್ಯಾಕ ಇದೆಲ್ಲ ಪೊಲೀಸ್ ಬಂದೋಬಸ್ತ್ ತೊಗೊಂಡು ಹೋಗತಕ್ಕಂಥದ್ದು ವ್ಯವಸ್ಥೆ ಇಲ್ಲ. ಇದಕ್ಕೆ ಕಠಿಣ ಕ್ರಮಗಳು, ಅಲ್ಲಿ ಅಕ್ರಮ ಶೆಡ್ ನಿರ್ಮಾಣ ಮಾಡಿರ್ತಕ್ಕಂಥ ಶೆಡ್ ತೆರವುಗೊಳಿಸ್ಬೇಕು. ಮತ್ತು ಯಾರು ನೋಟಿಸ್ ಕೊಟ್ಟ ಮ್ಯಾಗ ಕೂಡ ಯಾರೋ ಕೆಲವರು ನಾಟಿಗೆ ಹಚ್ಚಾರ ಅಂತಕ್ಕಂಥದ್ದು ಸುದ್ದಿ ಬಂದ ಒಂದು 4-5 ಎಕರೆ, ಅದು ಕೂಡ ಏನದಂದ್ರೆ ಅದನ್ನು ಸಂಪೂರ್ಣ ಏನದ ನಾಳೆಗೆ ಅದು ಬೆಳೆ ಕೂಡ ಜಿಲ್ಲಾಡಳಿತ ವಶಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಇದು ಹೋರಾಟ ನಿರಂತರ ನಡೀತದ. ಮಾನ್ಯ ಜಿಲ್ಲಾಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಕೆಳಮಟ್ಟದ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಸಿಬ್ಬಂದಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಅವ್ರಿಗೇನೋ ಸೂಚನೆ ಕೊಟ್ಟು ಅಲ್ಲಿ ಏನಾದ್ರೂ ಆದ್ರೆ ಅವ್ರು ನೇರ ಅವ್ರನ್ನೇ ಹೊಣೆಗಾರ ಮಾಡಿ ಅವ್ರನ್ನ ಅಮಾನತು ಮಾಡ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕಂತಕ್ಕಂಥದ್ದು ನಂದು ಆಗ್ರಹ.